ಊಟಕ್ಕೆ ಕುಳಿತರೆ ಸಾಕು ನೊಣಗಳ ಜೊತೆ ಊಟ. ಅಡುಗೆ ಮನೆಯಲ್ಲೇ ನೊಣಗಳ ಆರ್ಭಟ. ಪ್ರತಿ ಮನೆಯಲ್ಲಿಯೂ ಪ್ರತಿದಿನ ಒಂದಲ್ಲ ಒಂದು ಅನಾರೋಗ್ಯ ಸಮಸ್ಯೆ. ನೊಣಗಳ ಉತ್ಪತ್ತಿಯ ತಾಣ ಯಾವುದು? ಈ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿ? ಆರೋಗ್ಯ ಸಚಿವರೇ, ಶಾಸಕರೇ, ಜಿಲ್ಲಾಧಿಕಾರಿಗಳೇ, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳೇ, ಉಪ ವಿಭಾಗಾಧಿಕಾರಿಗಳೇ, ದಂಡಾಧಿಕಾರಿಗಳೇ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳೇ, ಎಲ್ಲಿದ್ದೀರಿ? ನಮಗೆ ಹಣ ಬೇಡ, ಅನ್ನ ಬೇಡ, ಕೆಲಸ ಬೇಡ, ಆರೋಗ್ಯ ರಕ್ಷಣೆ ಮಾಡಿ ಎಂದು ಹಂಬಲಿಸುತ್ತಿದ್ದಾರೆ ಹಾರೋಕೊಪ್ಪ ಗ್ರಾಮದ ದಲಿತ ಸಮುದಾಯ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ಅಸೀರ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಹಾರೋಕೊಪ್ಪ ಗ್ರಾಮದಲ್ಲಿ ದಲಿತ ಸಮುದಾಯದ ನೋವು ಹೇಳ್ತಿರೋದಾಗಿದೆ. ಗ್ರಾಮದಲ್ಲಿ ನೂರಕ್ಕೂ ಹೆಚ್ಚು ದಲಿತ ಸಮುದಾಯದ ಮನೆಗಳಿವೆ. ಸುಮಾರು ಸಾವಿರಕ್ಕೂ ಹೆಚ್ಚು ಜನರಿರುವ ಇಲ್ಲಿ ಸಾಂಕ್ರಾಮಿಕ ರೋಗಗಳನ್ನು ಹೊತ್ತು ತರುವ ನೊಣಗಳು ಭಾರಿ ಪ್ರಮಾಣದಲ್ಲಿವೆ ಎಂದರೆ ಸಮುದಾಯ ವಾಸಿಸುವ ಪಕ್ಕದಲ್ಲಿ ಇರುವ ಕೋಳಿ ಫಾರಂ ಎಂಬುದರಲ್ಲಿ ಎರಡು ಮಾತಿಲ್ಲ. ರಾಶಿ ರಾಶಿ ಕೋಳಿ ಕಸ, ಕಸದ ಮೇಲೆ ಕುಳಿತ ರಾಶಿ ರಾಶಿ ನೊಣ, ನರಕದ ಗಬ್ಬು ವಾಸನೆ ಜೊತೆ ಆಗಮಿಸುತ್ತವೆ ನೊಣಗಳು. ಬಾಗಿಲು ತೆರೆದರೆ ಸಾಕು ನೊಣ, ಬಾಗಿಲು ಹಾಕಿದರೆ ಸಾಕು ನೊಣ, ತಿನ್ನುವ ಆಹಾರದ ಮೇಲೆ ನೊಣ ನೊಣ ನೊಣ. ಅಯ್ಯೋ ಮಹಾಮಾತೆ ಶ್ರೀ ಚೌಡೇಶ್ವರಿ, ದಲಿತರ ಗೋಳು ಕೇಳುವರು ಯಾರು? ಕೋಳಿ ಫಾರಂ ಮಾಲೀಕ ಪುಟ್ಟಸ್ವಾಮಿಗೌಡ ಎಂಬುವರದ್ದು ಎಂದು ಹೇಳುತ್ತಾರೆ ಇಲ್ಲಿನ ಸಮುದಾಯ. ಪ್ರತಿನಿತ್ಯ ಪ್ರತಿ ಮನೆಯಲ್ಲಿ ಒಂದಲ್ಲ ಒಂದು ಅನಾರೋಗ್ಯ, ಆಸ್ಪತ್ರೆಗೆ ಹೋಗಿ ಬರುವುದೇ ಈ ಬಡ ದಲಿತರ ಕಾಯಕ. ನೊಣಗಳ ಕಾಟ ಮನುಷ್ಯರ ಜೊತೆಯಲ್ಲಿಯೇ ಸಾಕು ಪ್ರಾಣಿಗಳಾದ ಸೀಮೆ ಹಸು, ಎಮ್ಮೆ, ಆಡು, ಕುರಿ, ನಾಯಿ, ಬೆಕ್ಕುಗಳ ಮೇಲೆ ದುಷ್ಪರಿಣಾಮ ಬೀಳುತ್ತಿವೆ. ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿಗೆ ಅಲ್ಲಿನ ನರಕವನ್ನು ಸಾಕ್ಷಾತ್ ದರ್ಶನ ಮಾಡಿಸಿದರು. ಈ ಸಂದರ್ಭದಲ್ಲಿ ಸಂಗ್ರಾಮಕ್ಕೆ ತಮ್ಮ ನೋವನ್ನು ತೋಡಿಕೊಂಡರು. ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಪಾಠ ಹೇಳಿಕೊಡುವ ಗ್ರಾಮ ಪಂಚಾಯಿತಿಯವರಿಗೆ ನಿಮಗೆ ಕನಿಷ್ಠ ಇಲ್ಲವೇ? ಕ್ಷೇತ್ರದ ಶಾಸಕ ಸಿ ಪಿ ಯೋಗೇಶ್ವರ್ ಅವರೇ ತಮಗೂ ಮನವಿ ಕೊಟ್ಟಿದ್ದಾರೆ, ದಲಿತರ ಕೂಗು ಕೇಳುತ್ತಿಲ್ಲವೇ?
ಚನ್ನಪಟ್ಟಣ ತಾಲೂಕು ಹಾರೋಕೊಪ್ಪ ಗ್ರಾಮದಿಂದ ಮಾತಾಡ್ತಿರುವಂಥದ್ದು. ನಾವು ದಲಿತರಿಂದ ಮಾತಾಡ್ತಾ ಇದ್ದೀವಿ. ನಮ್ಗೆ ಇಲ್ಲಿ ಕೋಳಿ ಫಾರಂ ಇಟ್ಕೊಂಡು ತುಂಬಾನೇ ತೊಂದರೆ ಆಯ್ತಾ ಇದೆ. ಹಲವಾರು ಬಾರಿ ನಾನು ಅರ್ಜಿನೆಲ್ಲ ಎಲ್ಲ ಕಡೆ ಕೊಟ್ಟಿದ್ದೀನಿ, ಆದರೂ ಯಾರು ಕ್ರಮ ತಗೊಂಡಿಲ್ಲ ಇದುವರೆಗೂ. ಜನಗಳಿಗೆ ತುಂಬ ಹುಷಾರಿಲ್ಲ, ಕೋಳಿ ರೋಗ ಬಂದೈತೆ ನಮ್ಮೂರಲ್ಲಿ ಜನಗಳಿಗೆ. ಆಸ್ಪತ್ರೆಗೆ ಹೋಯ್ತಾರೆ, ಬಾಟ್ಲಾ ಕಿಸ್ಕೊ ಬರ್ತಾರೆ, ಮನೆ ಸೇರ್ಕೋತಾರೆ. ಯಾರು ಕ್ರಮ ತಕೊಂಡಿಲ್ಲ. ಯಾಕೆ ಸರ್ ಬಂದಿಲ್ಲ ಕ್ರಮ ತಗೊಳಕ್ಕೆ? ಯಾವ ಅಧಿಕಾರಿಗಳು ಸುಧಾ ಯಾರು ಬಂದಿಲ್ಲ ಕ್ರಮ ತಗೊಳಕ್ಕೆ. ಏನಕ್ಕೋಸ್ಕರ ಬಂದಿಲ್ಲ ನೀವು? ಯಾಕೆ ನಾವ್ ಇರ್ಬಾರ್ದಾ? ದಲಿತರಿಗೆ ನ್ಯಾಯ ಇಲ್ವಾ? ಅದನ್ನಾದ್ರೂ ಹೇಳಿ. ಇಲ್ಲ ಕಣಮ್ಮ, ನೀವು ಸತ್ತೋಗ್ಬಿಡ್ರಿ, ನಾವೇ ಇರ್ತೀವಿ, ನಿಮ್ ಯಾಕೆ ದಲಿತರು ಅಂತ ಅದನ್ನಾದ್ರೂ ಹೇಳ್ರಿ. ಈಗ ನಮ್ ಜನಕ್ಕೆ ತೊಂದರೆ ಆದ್ರೆ ಪ್ರಾಣಕ್ಕೆ ಯಾರೊಣೆ? ಏನ್ ಬೇಕಾದ್ರೂ ತಗೋಬೋದು ಮಾರ್ಕೆಟ್ಗೆ ಹೋಗಿ, ಆದ್ರೆ ನನ್ ಜನದ ಜೀವ ಕೊಡ್ತೀರಾ ನೀವು? ತೀರೋದ್ರೆ ಎಲ್ಲಿ ತಗೊಬಂದ್ ಕೊಡ್ತೀರಾ ನೀವು? ಏನಕ್ ಬರ್ಲಿಲ್ಲ? ಅವರಿಂದ ಏನಾದ್ರು ನಿಮ್ಗೆ ಏನಾದ್ರು ಬರ್ತಾ ಇದೆಯಾ? ಅದಕ್ಕೆ ಏನಾದ್ರು ಈ ತರ ಮಾಡ್ತಾ ಇದ್ದೀರಾ? ಏನಕ್ಕೆ ಸಪೋರ್ಟ್ ಕೊಡ್ತಾ ಇದೀರಿ?
ಯೋಗೇಶ್ವರವ್ರು ಬಂದ್ರು, ಅರ್ಜಿ ಕೊಟ್ವಿ, ಸೈನ್ ಮಾಡಿದ್ರು, ಆದ್ರೂ ಅವರು ಬಂದಿಲ್ಲ. ತಗತೀವಿ ಅಂತ ಹೇಳ್ಬಿಟ್ಟು ಹೋದ್ರು. ಯಾಕೆ ಸರ್, ಯಾಕೆ ಜನಗಳಿಗೆ ಓಟ್ ಮಾತ್ರ ಬೇಕು ನಿಮಗೆ, ಜನಗಳ ಕಷ್ಟ ಸುಖ ಬೇಡವಾ ನಿಮ್ಗೆ? ಅದೇ ತರ ಫಾಲೋ ಮಾಡಿ, ಕ್ಯಾಸ್ಟ್ ಬಗ್ಗೆ ಹೋಗ್ಬೇಡಿ ನೀವು. ಯಾವ ಜಾತಿ ಆದ್ರೂ ಯಾವ್ದಾದ್ರೇನು, ಜೀವ ಒಂದೇ ಸರ್. ಯಾರು ಜೀವನ ಕೊಂಡ್ಕೋಕ್ ಹೋಗುದಿಲ್ಲ ದುಡ್ಡು ಕೊಟ್ಟಿ. ನನಗೆ ನನ್ನ ಜನಕ್ಕೆ ಏನು ಆಗ್ಬಾರ್ದು, ಚೆನ್ನಾಗಿರ್ಬೇಕು. ಐಕಳು ಮಕ್ಕಳಿಗೆಲ್ಲ ಹುಷಾರಿಲ್ಲ ಪ್ರತಿಯೊಬ್ರಿಗೂನು. ಬನ್ನಿ ಬೇಕಾದ್ರೆ ಮೆಡಿಸನ್ ಎಲ್ಲ ತಂದವ್ರೆ. ನನಗೆ ಬೇಜಾರಾಗಿ ನಾನು ಮೇ ತಿಂಗಳಲ್ಲಿ ಕೊಟ್ಟಿತ್ತು ಅರ್ಜಿನ ಇಪ್ಪತ್ತೆಂಟರಲ್ಲಿ, ಈಗ ಸೆಪ್ಟೆಂಬರು. ಯಾಕೆ ಬರ್ಲಿಲ್ಲ, ಏನಕ್ಕೆ ಬರ್ಲಿಲ್ಲ ನೀವು? ಏನ್ ಮಾಡ್ತಾ ಇದ್ದದು ಸರ್ಕಾರ, ಅಧಿಕಾರಿಗಳು ನೀವ್ ಏನ್ ಮಾಡ್ತಾ ಇದ್ದೀರಿ, ಏನ್ಕೋಸ್ಕರ ಬರ್ಲಿಲ್ಲ? ಈ ವಾಸನೆಲಿ, ಈ ನೊಣದಲ್ಲಿ ನೊಣ ತಿನ್ಕೊಂಡು ವಾಸನೆ ಕುಡ್ಕೊಂಡು ಮನೆಗಳಲ್ಲೆಲ್ಲ ಮಕ್ಕಳಿಗೆ ಜ್ವರ, ಕೆಮ್ಮಲು, ತಲೆನೋವು ವಿಪರೀತ ಆಗ್ಬಿಟ್ಟದೆ ಸರ್. ನಾವು ತಡೆಯಕ್ ಆಯ್ತಾ ಇಲ್ಲ. ನಮ್ಮ ನೋವು ನಿಮ್ಗೆ ಗೊತ್ತಾಗ್ಬೇಕಾದ್ರೆ ನೀವು ಅನುಭವಿಸಿ ಇಲ್ಲಿ ಬಂದು, ಆಗ ಗೊತ್ತಾಯ್ತದೆ ನಮ್ಮ ಜೀವದ ಬೆಲೆ ಏನು ಅಂತ. ಯಾಕಂದ್ರೆ ನೀವೆಲ್ಲೋ ಇರ್ತೀರಿ, ನಾವ್ ಅರ್ಜಿ ಕೊಡ್ತೀವಿ, ಏ ಬಿಡಮ್ಮ ಅಮ್ಮ ಬರ್ತಾಳೆ ಹೋಯ್ತಾಳೆ, ಅವ್ರಿದ್ರೇನ್ ಸತ್ರೇನು ಅನ್ನೋದ್ರಲ್ಲಿ ನೀವು ಮಾಡ್ಕೊಂಡಿದ್ದೀರಿ. ದಯವಿಟ್ಟು ಇದು ಮಾಡಕ್ ಹೋಗ್ಬೇಡಿ. ಓ
ಸವಿತಾ ಅವರೇ, ಈಗಾಗಲೇ ನೀವು ಸಾಕಷ್ಟು ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದೀರಿ.
ಹಾ ಸರ್.
ಅರ್ಜಿ ಕೊಟ್ಟಿದ್ರು ಯಾರು ತಲೆ ಕೆಡ್ಸ್ಕೊಂಡಿಲ್ಲ. ಆ ಮುಂದಕ್ಕೆ ಏನ್ ಮಾಡ್ತೀರಿ ನೀವು?
ಹ್ಮ್ ಸರ್, ನಾವು ಪ್ರತಿಭಟನೆ ಮಾಡ್ತೀವಿ ಡಿ ಸಿ ಆಫೀಸ್ ಹತ್ರ ಹೋಗಿ. ಇದನ್ನ ಅವರೇ ತಕೊಳ್ಳಿ, ಇದನ್ನ ನಮ್ಮ ಜೀವಕ್ಕೆ ಏನಾದ್ರು ಅಪಾಯ ಆದ್ರೆ ಅದನ್ನ ಅವ್ರನ್ನ ಅಲ್ಲೇ ತಗೊಂಡೋಯ್ತೀವಿ, ಅವರೇ ಹೊಣೆ ಆಯ್ತಾರೆ, ಇನ್ಯಾರು ಹೊಣೆ ಆಯ್ತಾರೆ? ಈಗ ನಾವು ಏನು ಕ್ರಮ ತಕೊಂಡಿಲ್ಲ ಅಂದ್ಮೇಲೆ ಇನ್ನೇನ್ ಸರ್ ಮಾಡೋಕಾಯ್ತದೆ ನಾವು? ಅವರೇ ಬೆಲೆ ಕಟ್ಕೊಡ್ಲಿ ಅದಕ್ಕೆ. ದಯವಿಟ್ಟು ಬಂದು ನಮ್ಗೆ ಕ್ರಮ ತಕೊಂಡು ಕೋಳಿ ಫಾರಂ ತೆರವುಗೊಳಿಸ್ಕೊಡಿ. ಹಂಗಾಗಿ ಕೈ ಮುಗಿದು ಕೇಳ್ಕತ್ತೀನಿ, ನಮ್ ಜನಗಳು ನ್ಯಾಯ ಸಿಗ್ಬೇಕು ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನ್ಯಾಯ ಕೊಡ್ಸಿ.
ನನ್ನ ಹೆಸರು ಪ್ರಕಾಶ್ ಅಂತ. ಚನ್ನಪಟ್ಟಣ ತಾಲೂಕು ಹಾರೋಕೊಪ್ಪ ಗ್ರಾಮದ ಚೌಡೇಶ್ವರಿ ಬಡಾವಣೆ ಹತ್ರ ಆ, ಕೋಳಿ ಫಾರ್ಮು ಮತ್ತು ಚರಂಡಿ ತುಂಬ ದುಸ್ಥಿತಿ ಸ್ಥಿತಿಲಿ ಇರೋದ್ರಿಂದ ಆರೋಗ್ಯ ಸಮಸ್ಯೆ ಮತ್ತು ಜ್ವರ ಮತ್ತು ಟೈಫಾಯ್ಡ್ನಂಥ ಕಾಯಿಲೆಗಳು ತುಂಬ ಜಾಸ್ತಿಯಾಗಿ ಪ್ರತಿಯೊಂದು ಮನೆಯಲ್ಲೂ ತುಂಬ ಸಫರ್ ಪಡ್ತಾ ಇದ್ದಾರೆ. ಆದ್ದರಿಂದ ಇದ್ರ ಹಿಂದೆ ಮೂರು ತಿಂಗಳ ಹಿಂದೆನೇ ನಮ್ಮ ಸವಿತಕ್ಕವರು ಮತ್ತು ಊರಿನ ಗ್ರಾಮಸ್ಥರೆಲ್ಲ ಸೇರಿ ಆ, ಅರ್ಜಿ ಕೊಟ್ಟಿರ್ತಾರೆ. ಮತ್ತು ಎಮ್ ಎಲ್ ಎ ಅವರು ಇಲ್ಲಿ ಬಂದಾಗ ಪರಿಶೀಲನೆ ನಡೆಸಿ ನಮ್ಮ ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದರು. ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಂಗಾಗಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಡಿ ಸಿ ಆಫೀಸು ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿವರೆಗೂ ಹೋಗಿದ್ದಾರೆ. ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಹೀಗಾಗಿ ಇದನ್ನು ಶಿಕ್ಷಣ ಅಥವಾ ಆರೋಗ್ಯ ಮಂತ್ರಿಗಳು ಮತ್ತು ರಾಮನಗರ ಜಿಲ್ಲಾ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ಬೇಕೆಂದು ಕೇಳ್ಕೊಳ್ತೀವಿ Sangrama T V ಮೂಲಕ ಅಂತ ಕೇಳ್ಕೊತಾ ಇದ್ದೀನಿ. ಗಂಭೀರ ಸ್ಥಿತಿ ಇರೋದ್ರಿಂದ ಇದನ್ನ ಪರಿಹರಿಸ್ಬೇಕು ಅಂತ, ಕೂಡಲೇ ಪರಿಹರಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ತುಂಬಾ ಆರೋಗ್ಯ ಸಮಸ್ಯೆ ಇದೆ. ಪ್ರತಿಯೊಂದು ಮನೆಯಲ್ಲೂ ಜ್ವರ, ಟೈಫಾಯ್ಡ್ ಇಂದ ಬಳಲಿದ್ದಾರೆ. ಇಲ್ಲಿ ಸುಮಾರು ಒಂದು ಎಪ್ಪತ್ತು ಎಂಬತ್ತು ಮನೆಗಳಿದೆ, ಎಲ್ಲರಿಗೂ ತೊಂದರೆ ಆಗಿದೆ. ದಯವಿಟ್ಟು ಇದನ್ನ ಆ, ಸೂಕ್ತ ಪರಿಹಾರ ಹುಡುಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಹಾಂ, ನೊಣ ಮತ್ತು ಚರಂಡಿದೂ ತುಂಬ ಕೋಳಿ ಫಾರ್ಮಿಂದನೇ ತುಂಬ ಇಶ್ಯೂಸ್ ಜಾಸ್ತಿ ಆಗಿದೆ, ಆರೋಗ್ಯ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕೆಂದು ಕೇಳ್ಕೊಳ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಮುಖಾಲ ಮುಖಾಂತರ.
ಕೋಳಿ ಫಾರಮ್ ಇರೋದ್ರಿಂದ ಅನಾರೋಗ್ಯ ಜಾಸ್ತಿ ಆಯ್ತಿದೆ. ಮೆಡಿಸನ್ ತಗೋತಾದ್ರೂ ಟೈಫಾಯ್ಡ್ ಆಗಿದೆ. ಮೆಡಿಸನ್ ತಗೋತಾದ್ರೂ ಕ್ಲಿಯರ್ ಆಯ್ತಲ್ಲ. ನಮಗೆ ಕೋಳಿ ಫಾರಮ್ಮಿಂದ ಭಾರಿ ತೊಂದರೆ ಆಯ್ತೈತೆ. ಉಸಿರಾಡೋಕ್ಕೂ ಆಯ್ತಲ್ಲ, ಸ್ಮೆಲ್ಲು ಸಿಕ್ಕಾಪಟ್ಟೆ, ನೊಣ ಊಟಕ್ಕೆ ಬೀಳ್ತದೆ. ತುಂಬ ಪ್ರಾಬ್ಲಮ್ ಆಗಿದೆ ಕೋಳಿ ಫಾರಮ್ಮಿಂದ.